So first of all ಮೀಡಿಯಾದವರಿಗೆ ಧನ್ಯವಾದಗಳು. ಆ್ಯಂಡ್ ಈ ಒಂದು ಆರಾಮ್ ಅರವಿಂದ್ ಸ್ವಾಮಿದಲ್ಲಿ ಪಾತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ನಿರ್ದೇಶಕರಿಗೆ ಫಸ್ಟ್ ಧನ್ಯವಾದಗಳು. ಆ್ಯಂಡ್ ನಮ್ಮ ನಿರ್ಮಾಪಕರು Srikanth sir and Prashanth sir, thank you so much sir. <laughs> ತುಂಬಾ I feel very lucky to be working with all three of them. And obviously when it comes to star cast, ನಮ್ಮ ಅನೀಶ್ ಅವರು, <laughs> I'll take blessings. <laughs> ಅವ್ರು ಅವಾಗಲೇ ಹೇಳಿದ್ರು ಬ್ಲೆಸ್ಸಿಂಗ್ಸ್ ಕೊಡ್ತೀನಿ ಅಂತ. ಸೊ ಅನೀಶ್ ಸರ್ ಆ್ಯಂಡ್ ಮಿಲನ ಅವರು, thank you so much. It it was a star struck journey ಅನ್ಬೋದು. ಆ್ಯಂಡ್ ತುಂಬ ಕಲ್ತಿದ್ದೀನಿ. So thank you so much. You guys have always been a support. And ಅದೇ ಥರ ನಮ್ಮ ಆರಾಮ್ ಅರವಿಂದ್ ಸ್ವಾಮಿ ತಂಡದಲ್ಲಿ ವರ್ಕ್ ಮಾಡಿರುವಂತಹ ಎಲ್ಲ technicians plus each and every cast, Gaurav ಇರಲಿ, ವಿಕ್ಕಿ ಅವರಿರಲಿ ಆ್ಯಂಡ್ ಅನಂತ್ ಇರಲಿ. So I am very lucky to be working with all of them. So ಇದೇ ನವೆಂಬರ್ ಇಪ್ಪತ್ತೆರಡು ಆರಾಮ್ ಅರವಿಂದ್ ಸ್ವಾಮಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಹೋಗಿ ನೋಡಿ ಆ್ಯಂಡ್ ಖಂಡಿತ ಇಷ್ಟ ಆಗುತ್ತೆ. And after that you can totally enjoy it with your family and give the reviews after you watch the film. So thank you so much sir, thank you.
ಕತೆ ಹೇಳಿದ ತಕ್ಷಣನೇ ಭಾಳ ಅವ್ರಿಗೆಲ್ಲ ಇವರು ಪ್ರಶಾಂತ್ ಅವ್ರು ಎದ್ಬಿಟ್ಟು ಟ್ರೈಲರ್ ಕಟ್ ನನ್ನ ತಲೆಯಲ್ಲಿದೆ, ಇದನ್ನ ಹಿಂಗೆ ಮಾಡೋಣ ಅಂತ ಅವರು, ಏ ನಾನೇ ಫಿಕ್ಸ್ ಆಗಿಲ್ಲ, ನೀವೇ ಫಿಕ್ಸ್ ಆಗ್ಬಿಟ್ರ ಅಂತ ನನಗೆ ಕನ್ಫ್ಯೂಷನ್ನು. ಆಮೇಲೆ ಒಂದಿನ ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿದೆ, ಏನು ಗುರು ಏನು ಮಾಡೋದು. ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬ ಒಂದು ಲಿಮಿಟೆಡ್ ಬಜೆಟ್ ಇಟ್ಕೊಂಡೆ ಹೇಳಿದ್ದೆ ನಾನು, ಇದ್ರಲ್ಲಿ ಮಾಡ್ತೀನಿ ನಾನು. ಯಾಕಂದರೆ ಸಿ ಇಲ್ಲಿ ಇಂಡಸ್ಟ್ರಿಲಿ ಡಿವೈಡ್ ಮಾಡ್ತಾರಷ್ಟೇ, ಸಣ್ಣ ಸಿನಿಮಾ ದೊಡ್ಡ ಸಿನಿಮಾ ಅಂತ. ನನಗೇನು ಅಂತಂದರೆ ಪ್ಯೂರ್ಲಿ ಕಂಟೆಂಟ್ ಗುರು, ಒಂದು ಒಳ್ಳೆ ನಗ್ಸೋ ಸಿನಿಮಾ ಮಾಡೋಣ, ಇದೇ ನನ್ನ ತಲೆಯಲ್ಲಿ. ಕಮ್ಮಿ ಬಜೆಟ್ ಕೊಟ್ಟೆ. ಸಿ ಅದೇ ಹೇಳಿದೆ, ಸಿನಿಮಾಗೆ ಏನು ಬೇಕು ಅದೇ ತಗೊಳುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ನನ್ನ ತಲೆಯಲ್ಲಿ ಏನೂ ಇರಲಿಲ್ಲ, ಎಲ್ಲ ಹೊಸದಾಗಿ ಮಾಡೋಣ ಅಂತಿತ್ತು. ಒಂದು ಖಾಲಿ ಪೇಪರ್ ತೊಗೊಂಡೋಗಿ ಅವ್ರ ಕೈಲಿ ಕೊಟ್ಟೆ, ಅವರು ತುಂಬ್ತಾ ಹೋದರು. ArjunJanya ತುಂಬಿದ್ರು ಮ್ಯೂಸಿಕ್ಗೆ, ಮಿಲನಾ ಮೇಡಮ್ನ ತುಂಬಿದ್ರು, ಹೃತಿಕಾನ್ ತುಂಬಿದ್ರು, ಆ್ಯಂಡ್ ಅಚ್ಯುತಣ್ಣನ್ ತುಂಬಿದ್ರು, ಒಂದು ಒಳ್ಳೆ ಬ್ಯೂಟಿಫುಲ್ ಸ್ಟಾರ್ ಕ್ಯಾಸ್ಟ್ ತುಂಬಿದ್ರು. ಆ್ಯಂಡ್ ಅಗೈನ್ ಏನು ಅಂತಂದರೆ ನನಗೆ ಎಲ್ಲ ಹೊಸ್ತು ಅನ್ಸೋಕ್ಕೆ ಶುರುವಾಯಿತು. ಯಾಕೆ ಅಂತಂದರೆ ನಾನು ಅಷ್ಟು ಬ್ರಾಡಾಗಿ ಥಿಂಕ್ ಮಾಡಿಲ್ಲ ಸಿನಿಮಾನ, ಸಿನಿಮಾ ಆಟೋಮೆಟಿಕ್ಕಾಗಿ ಬ್ರಾಡ್ ಆಗ್ತಾ ಹೋಯಿತು. ಆ್ಯಂಡ್ ಅಗೈನ್ ಏನು ಹೇಳಿ ಮುಖ್ಯವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದು ನಾನು ಪ್ಲ್ಯಾನ್ ಮಾಡಿಲ್ಲ. ಸ್ಕ್ರಿಪ್ಟ್ ತೊಗೊಂಬಂದು ಒಂದು ಎಳೆ ಎತ್ಕೊಂಬಂದೆ, ಸಿನಿಮಾಗೆ ಏನು ಬೇಕು ಅದೇ ತೊಗೊತಾ ಬಂತು. ಆ್ಯಂಡ್ ಇವತ್ತು ಕಂಪ್ಲೀಟ್ ಸಿನಿಮಾ ರೆಡಿಯಾಗಿದೆ. ನವಂಬರ್ ಇಪ್ಪತ್ತೆರಡಕ್ಕೆ ನನ್ನ ಅಷ್ಟು ಶ್ರಮ ಅಷ್ಟು ಶ್ರದ್ಧೆ ಥಿಯೇಟ್ರಲ್ಲಿ ಕಾಣುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಆಡಿಯನ್ಸ್ನ ತುಂಬ ಲೈಟಾಗಿ ತೊಗೊಂಡಿದ್ದೆ. ಅಂದರೆ ನಾನು ಬಿಗಿನಿಂಗಲ್ಲಿ ಯೋಚನೆ ಮಾಡಿದೆ, ಎರಡು ಸಿನಿಮಾ ಆದಮೇಲೆ ಓಕೆ ಗುರು ಏನಾದರೂ ಎಮೋಷ್ನಲಿ ವರ್ಕ್ ಮಾಡೋಣ, ಅಂದರೆ emotionally in the sense sympathy card ಏನಾದರೂ ಪ್ಲೇ ಮಾಡಿ ಜನನ ಕರೆಸ್ಬೋದಾ? ಆಗಲ್ಲ. ಗಿಮಿಕ್ ಏನಾದರೂ ಮಾಡೋಣ? ಆಗಲ್ಲ. ಮತ್ತೇನು ಮಾಡ್ಬೇಕು ಗುರು? ಒಳ್ಳೆ ಸಿನಿಮಾನೇ ಮಾಡಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಜನ ಭಾಳ ಬುದ್ಧಿವಂತರಿದ್ದಾರೆ. ಮುಂಚೆ ಎಲ್ಲ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಎತ್ತಿಗೆ ಪ್ರೇಕ್ಷಕರೇ ಒತ್ತಾಯ ಮಾಡೋ ಥರ ಆಗಿದೆ. ಏನಕ್ಕೆ ಅಂತಂದ್ರೆ ಪ್ರತಿ ಸಿನಿಮಾ ಮಾಡ್ತೀವಿ, ಚೆನ್ನಾಗಿದೆ ಅಂತ ಡಮ್ಡಿ ಹೊಡಿತೀವಿ, ಒಳಗಡೆ ಕರ್ಸಿದ್ಮೇಲೆ ಏನೂ ಇರಲ್ಲ. ಈ ಸತಿ ನಾನು ಹೇಳ್ತೀನಿ, ಸಿನಿಮಾ ಏನಾದರೂ ಚೆನ್ನಾಗಿಲ್ಲ ಅಂದರೆ ನಾನೇನು ದುಡುಕಿ ಏನು ಹೇಳಕ್ ಹೋಗಲ್ಲ, ಅದನ್ನ ಅದನ್ನ ಮಾಡ್ಬಿಡ್ತೀರಾ ನೀವು.
ಸಿನಿಮಾ ಏನಾದರೂ ಚೆನ್ನಾಗಿಲ್ಲ ಅಂತಂದ್ರೆ ನಂದು ಇದು ಕೊನೆ ಸಿನಿಮಾ ಆಗುತ್ತೆ kannada ಇಂಡಸ್ಟ್ರಿಲಿ.
No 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 no, ಅದನ್ನ ನಾವೆಲ್ಲ ಒಪ್ಕೊಳ್ಳೋದಿಲ್ಲ.
ಪ್ರತಿ ಪ್ರತಿ ಎಕ್ಸಾಮ್ ಬರೆದಾಗ ಒಬ್ಬ ಡೈರೆಕ್ಟ್ರು ಏನಂತಂದ್ರೆ, ಗುರು ನನಗೊಂದು ಅರವತ್ತು ಮಾರ್ಕ್ಸ್ ಬಂದ್ರೆ ಸಾಕು ಅಂತ ಅನ್ಸುತ್ತೆ, ಇದು ಎಂಬತ್ತು ಮಾರ್ಕ್ಸ್ ಬಂದಿಲ್ಲ ಅಂದ್ರೆ ಇದೇ ಕೊನೆ ಸಿನಿಮಾ ನಂದು kannada ಇಂಡಸ್ಟ್ರಿಲಿ. ಏನಕ್ಕೆ ಈ ಮಾತನ್ನು ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿ ಇನ್ನು ಇಪ್ಪತ್ತು ಪರ್ಸೆಂಟ್ ನಾವು ಯಾರನ್ನೂ ಮೆಚ್ಚಕ್ಕಾಗಲ್ಲ ಬಿಡಿ, ಅವ್ರು ಮರನ್ ಮರ ಅನ್ನಲ್ಲ, ಏನೋ ಭೂಮಿನ ಭೂಮಿ ಅನ್ನಲ್ಲ, ಆಕಾಶನ ಆಕಾಶ ಅನ್ನಲ್ಲ. ಸೊ ಅಂಥವ್ರನ್ನ ನಾನು ದೇವರನ್ನೇ ಮೆಚ್ಚಕ್ಕಾಗಲ್ಲ. I am but ನಾನು ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ, ಎಂಬತ್ತು ಪರ್ಸೆಂಟ್ ಬಂದೇ ಬರುತ್ತೆ. ಬಂದಿಲ್ಲ ಅಂದ್ರೆ ಇದು ನನ್ನ ಕೊನೆ ಸಿನಿಮಾ ಕನ್ನಡದಲ್ಲಿ. ಇಷ್ಟು ಇನ್ನೊಂದು ಗಣಿಟು ಅಂತ ಒಂದು ಮಾಡಿದ್ದೀನಿ, ಆಮೇಲೆ ಆಮೇಲೆ ಕೇಳ್ಬಿಟ್ಟಿರ ಹೆಂಗೋ ಹೆಂಗೋ ಮಾಡಿದೆ ನೀನು ಅಂತ ಕೇಳ್ಬಿಟ್ಟಿರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.